ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂತ್ರಗಳ ಉಚ್ಚಾರಣೆ ಮಾಡುವುದರಿಂದ ಮನುಷ್ಯನ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಒಂದು ತಾಂತ್ರಿಕ ತಂತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಬಲಿಷ್ಠ ತಾಂತ್ರಿಕ ಶಕ್ತಿ ಇರುವಂಥ ಲವಂಗಗಳ ಸಹಾಯದಿಂದ ಈ ತಂತ್ರವನ್ನು ನೀವು ಮಾಡಿಕೊಂಡು ಮಾಡಿರುವಂಥ ತಂತ್ರದ ವಸ್ತುವನ್ನು ತಲೆದಿಂಬಿನ ಕೆಳಗೆ ಇಟ್ಕೊಂಡ್ರೆ ಮನುಷ್ಯನ ಮನಸ್ಸು ಪರಿವರ್ತನೆಯಾಗಿ ಆ ಮನುಷ್ಯನನ್ನು ನಮ್ಮ ಹತ್ರ ಸೆಳೆಯಬಹುದು. ತಾಂತ್ರಿಕ ಶಕ್ತಿ ಸಾತ್ವಿಕವಾಗಿ ಮಾಡ್ಕೋಬೇಕು ಮತ್ತು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ತಂತ್ರ ಮಾಡಿದ್ರೆ ನಿಮ್ಮ ಇಷ್ಟಾರ್ಥ ಕಾರ್ಯಸಿದ್ಧಿ ಆಗ್ತದೆ. ಮನುಷ್ಯನಿಗೆ ಮನಸ್ತಾಪ ಬರೋದು, ದುರ್ಬುದ್ಧಿ ಬರೋದು, ದುರಾಲೋಚನೆ ಬರೋದು, ದುಷ್ಟ ವಿಚಾರಗಳಿಂದ ಗಂಡ ಹೆಂಡತಿ ದೂರ ಆಗೋದು ಸಹಜ. ಆದರೆ ಈ ತಂತ್ರ ಸಾಧನ ನಿಮ್ಮ ಜೀವನವನ್ನು ಒಂದು ಸಾಕ್ಷಾತ್ಕಾರ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಮಾಡುವುದು ತಂತ್ರ, ಎಂತಹ ವ್ಯಕ್ತಿಗಳನ್ನ ನಮ್ಮ ಹತ್ರ ಸೆಳೀಬೋದು ಈ ತಂತ್ರದಿಂದ ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ನೀವು ಇಷ್ಟಪಡುವ ವ್ಯಕ್ತಿಗಳು ಯಾರೇ ಆಗಿದ್ದರೂ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ, ಎಷ್ಟೇ ಪ್ರೀತಿ ವಿಶ್ವಾಸ ನಂಬಿಕೆ ನೀಡಿದರೂ ಸಣ್ಣ ಪುಟ್ಟ ವಿಚಾರಗಳಿಗೆ ಮನಸ್ತಾಪ ಮಾಡಿಕೊಂಡು ನಿಮ್ಮ ಮೇಲೆ ನೆಗೆಟಿವ್ ಆಗಿ ಪರಿವರ್ತನೆ ಆಗಿ ಏನಾದರೂ ದೂರ ಆಗಿದ್ದರೆ ಅಂತಹ ವ್ಯಕ್ತಿಗಳನ್ನ ನಾವು ನಿಮ್ಮಂತೆ ಸೆಳೀಲಿಕ್ಕೆ ಒಂದು ತಂತ್ರ. ಹಾಗೆಯೇ ನೋಡಿ, ಕುಟುಂಬದಲ್ಲಿ ಗಂಡ ಹೆಂಡತಿ ನಡುವೆ ಮನಸ್ತಾಪಗಳು ಉಂಟಾಗಿ, ಮಕ್ಕಳ ನಡುವೆ ಮನಸ್ತಾಪಗಳು ಉಂಟಾಗಿ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ, ಹಾಗೆಯೇ ಕುಟುಂಬದಲ್ಲಾಗುವಂತಹ ಭಿನ್ನಾಭಿಪ್ರಾಯಗಳಿಂದ ಹೆಣ್ಣು ಮಕ್ಕಳೇನಾದರೂ ನಿಮ್ಮಿಂದ ದೂರ ಆಗಿ ತವರು ಮನೆ ಸೇರಿದ್ದರೆ, ಎಷ್ಟೇ ರಾಜಿ ಸಂಧಾನಗಳ ಮುಖಾಂತರ ಶರಣಾಗತಿ ಮನೋಭಾವನೆ ಇಟ್ಕೊಂಡು ನೀವು ಹೋದರೂ ಕೂಡ ಅವರ ಮನಸ್ಸು ಪರಿವರ್ತನೆ ಆಗಿದ್ರೆ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಅಂತಹವರ ಮೇಲೆ ಈ ತಂತ್ರ ಸಾಧನ ನೀವು ಮಾಡಿ ನೋಡಿ, ನಿಮ್ಮಂತೆ ಅವ್ರನ್ನ ಸೆಳೀಬೋದು. ಹಾಗೆ ಇನ್ನು ಕೆಲವೊಬ್ಬರು ಒಳ್ಳೆ ರೀತಿಯಲ್ಲಿ ವಿಶ್ವಾಸ ಇದ್ದು, ನಂಬಿಕೆ ಇದ್ದು, ಪ್ರೀತಿ ಇದ್ದು, ಭಾವನಾತ್ಮಕ ಸಂಬಂಧಗಳಿದ್ದು ವರ್ ಹಲವು ವರ್ಷಗಳ ಕಾಲ ಜೀವನ ಮಾಡಿ ಇನ್ನೇನು ಮದುವೆ ಸನ್ನಿಹಿತಕ್ಕೆ ಬಂದಾಗ ಇಬ್ಬರು ದೂರ ಆಗುವಂಥ ಸನ್ನಿವೇಶಗಳು ಉದ್ಭವ ಆಗಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ಏನಾದರೂ ನಿಮ್ಮಿಂದ ದೂರ ಆಗಿದ್ದರೆ, ಮೂರನೇ ವ್ಯಕ್ತಿಗಳ ಹಸ್ತಕ್ಷೇಪದಿಂದನೋ ಅಥವಾ ಮನಸ್ಸಿನ ನಿಯಂತ್ರಣ ತಪ್ಪೋ ಅಥವಾ ದುರಾಸೆಗೋ ದುರ್ಬುದ್ಧಿಗೋ ದುರಾಲೋಚನೆಗೋ ಯಾರೋ ಒಂದು ನೆಗ್ಲಿಜೆನ್ಸಿ ಆಗಿ ಮಂದಿ ನಿಮ್ಮಿಬ್ಬರ ಮಧ್ಯೆ ಏನಾದರೂ ಹುಳಿ ಹಿಂಡಿ ತೊಂದರೆ ಮಾಡಿ ದೂರ ಆಗಿದ್ರು ಕೂಡ ಅಂತಹ ವ್ಯಕ್ತಿಗಳನ್ನ ಭಾವನಾತ್ಮಕ ಸಂಬಂಧಗಳಿಟ್ಕೊಂಡು ನಿಮ್ಮ ಪ್ರಕಾರ ಆಗಲಿಕ್ಕೆ ಈ ಸರಳ ಸಾತ್ವಿಕ ಮತ್ತು ತಾಂತ್ರಿಕ ಶಕ್ತಿ ಇರುವಂಥ ತಂತ್ರ ನೀವು ಮಾಡಬೇಕಾಗತ್ತೆ. ಭಾನುವಾರದ ದಿನ ಈ ತಂತ್ರ ಮಾಡಿ ವೀಕ್ಷಕರೇ, ಬಹಳ ಬಲಿಷ್ಠ ತಂತ್ರ. ದುರ್ಗೆ ವಾರದಂಥ ಭಾನುವಾರದ ದಿನ ಮಾಡಿ. ಮಾಡುವಂಥ ಸಮಯ ರಾತ್ರಿ ಸುಮಾರು ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಭಾಗದಲ್ಲಿ ಈ ತಂತ್ರ ಮಾಡಿ.
ತಂತ್ರಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಎರಡೇ ಎರಡು ಹೂ ಇರುವಂಥ ಲವಂಗ, ಹಾಗೆ ಎರಡು ಅರಳಿ ಮರದ ಎಲೆ, ಅಂಗೈ ಅಗಲದಷ್ಟಿರುವಂಥ ಅರಳಿ ಮರದ ಎಲೆಗಳನ್ನ ನೀವು ತಗೊಂಬಂದು ಇಟ್ಕೊಳ್ಳಿ. ಈ ಭಾನುವಾರ ದಿನ ಸಂಜೆಯ ಸಮಯದಲ್ಲಿ ಆ ಒಂದು ಅರಳಿ ಮರ ಎಲೆ ಎಲೆಯನ್ನು ಅರಳಿ ಮರದ ಎಲೆಯನ್ನು ಸ್ವಚ್ಛ ಮಾಡಿ ಅದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆ ಹಾಕಿ. ಸ್ವಸ್ತಿಕ್ ಚಿಹ್ನೆ ಹಾಕಿದ ನಂತರ ನಿಮ್ಮಿಂದ ಯಾರು ದೂರ ಆಗಿದ್ದಾರೆ, ನಿಮ್ಮ ಪತ್ನಿನೋ ಅಥವಾ ಹಿತೇಶಿನೋ ಒಡನಾಡಿನೋ ಸ್ನೇಹಿತರೋ ಯಾರೇ ಆಗಿರ್ಬೋದು, ಅಥವಾ ನಿಮ್ಮನ್ನು ಇಷ್ಟಪಟ್ಟು ದೂರ ಆದಂಥ ವ್ಯಕ್ತಿಗಳು, ಅಂಥವರ ಹೆಸರನ್ನು ಸ್ವಸ್ತಿಕ್ ಚಿಹ್ನೆ ಹಾಕಿರುವಂತಹ ಒಂದು ಅರಳಿ ಮರದ ಎಲೆಯ ಮೇಲೆ ಬರೀಬೇಕಾಗತ್ತೆ. ತದನಂತರ ಅದರ ಮೇಲೆ ಒಂದು ಲವಂಗವನ್ನು ನೀವಿಡಿ. ಇನ್ನೊಂದು ಅರಳಿ ಮರದ ಎಲೆಯ ಮೇಲೆ ನಿಮ್ಮ ಹೆಸರನ್ನು, ಯಾವ ವ್ಯಕ್ತಿ ತಂತ್ರ ಮಾಡ್ತಾನೋ, ಯಾರು ನಿಮಗೆ ಒಲಿಬೇಕು ಅಂತ ಆಸೆ ಇರುತ್ತೋ ನಿಮ್ಮ ಹೆಸರನ್ನು ನೀವು ಬರ್ಕೋಬೇಕಾಗ್ತದೆ. ಸ್ವಸ್ತಿಕ್ ಚಿಹ್ನೆ ಹಾಕಿ ನಿಮ್ಮ ಹೆಸರು ಬರೆದು ಅದ್ರ ಮೇಲೆ ಒಂದು ಲವಂಗನ ನೀವು ಇಡಬೇಕಾಗ್ತದೆ. ಇಟ್ಟ ನಂತರ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಒಂದೇ ಒಂದು ಬಲಿಷ್ಠ ತಂತ್ರ ಸಾಧನದ ಮಂತ್ರ ಇರ್ತದೆ, ಮನಃಪರಿವರ್ತನಾ ಮಂತ್ರ. ಮನುಷ್ಯ ಮನಸ್ಸು ದೇಹ ಜ್ಞಾನ ವ್ಯಕ್ತಿತ್ವನ ಬದಲಾವಣೆ ಮಾಡಿಕೊಂಡು ನಮ್ಮಂತೆ ಒಲಿಲಿಕ್ಕೆ ಈ ಮಂತ್ರನ ನಾವು ಯೂಸ್ ಮಾಡ್ಕೊತೇವೆ. ಬರೆದ ಮೇಲೆ ಐದು ಬಾರಿ ಈ ಮಂತ್ರವನ್ನು ಅರಿಶಿಣ ಅಥವಾ ಕುಂಕುಮ ನೀವು ಅದ್ರ ಮೇಲೆ ಹಾಕ್ತಾ, ಅಂದರೆ ಎರಡೂ ಲವಂಗಗಳ ಮೇಲೆ ಆ ಎರಡು ತಂತ್ರ ಮಾಡಿರುವಂತಹ ಏನಿದೆ ಅರಳಿ ಎಲೆಯ ಮೇಲೆ ಸ್ವಸ್ತಿಕ್ ಚಿಹ್ನೆ ಬರೆದ ಹೆಸರುಗಳು ಬರೆದಿರ್ತೀರ, ಅದ್ರ ಮೇಲೆ ಎರಡೂ ಮೇಲೆ ಎಲೆಗಳ ಮೇಲೆ ಐದೈದು ಬಾರಿ ಅರಿಶಿನ ಕುಂಕುಮ ಹಾಕಬೇಕಾದ್ರೆ ಈ ಮಂತ್ರನ ನೀವು ಜಪಿಸ್ಬೇಕಾಗ್ತದೆ. ಈ ಮಂತ್ರ ಹೀಗಿರ್ತದೆ, ನೋಟ್ ಮಾಡ್ಕೊಳ್ಳಿ, ಬಹಳ ಸರಳ ಮಂತ್ರ ಇದು. ಓಂ ಶ್ರೀ ಕಾಮರೂಪಿಣಿ ಕಾಮ ಸಂಮೋಹಿನಿ ವಶಂ ಸ್ವಾಹ, ಇಷ್ಟೇ. ಓಂ ಶ್ರೀ ಕಾಮರೂಪಿಣಿ ಕಾಮ ಸಂಮೋಹಿನಿ ವಶಂ ಸ್ವಾಹ. ಮಾನಸಿಕವಾಗಿ ವ್ಯಕ್ತಿ ನಿಮ್ಮ ಪರಿವರ್ತನೆಯಾಗಿ ನಿಮ್ಮ ಹತ್ರ ಸೆಳಿಲಿಕ್ಕೆ ಈ ತಂತ್ರ ಬೀಜಾಕ್ಷರಗಳಲ್ಲಿರುವಂಥ ಶಕ್ತಿ ಆ ಥರ ಇರ್ತದೆ. ಓಂ ಶ್ರೀ ಕಾಮರೂಪಿಣಿ ಕಾಮ ಸಂಮೋಹಿನಿ ವಶಂ ಸ್ವಾಹ ಅಂತ ನೀವೇನು ಐದೈದು ಸರಿ ನಿಮ್ಮ ಹೆಸರು ಬರೆದಿರುವಂಥದ್ದು ಅರಳಿ ಎಲೆಯ ಮೇಲೆ ಲವಂಗದ ತಂತ್ರದ ಮೇಲೆ, ಮತ್ತು ಅವರ ಹೆಸರು ಬರೆದಿರುವಂಥ ಅರಳಿ ಎಲೆಯ ಲವಂಗದ ತಂತ್ರದ ಮೇಲೆ ಅರಶಿನ ಕುಂಕುಮ ಹಾಕ್ತಾ ಐದೈದು ಸರಿ ನೀವು ಪಠನೆ ಮಾಡಿ ಈ ಮಂತ್ರವನ್ನು. ತದನಂತರ ಎರಡು ಎಲೆಗಳನ್ನು ನೀವು ಜಾಯಿಂಟ್ ಮಾಡಿ, ಜೋಡಣೆ ಮಾಡಿ ಜೋಡಣೆ ಮಾಡಿ ಒಂದು ಬಿಳಿಯ ಹಾಳೆನಲ್ಲಿ ಕಟ್ಟಿಕೊಳ್ಳಿ. ಆ ಜೋಡಣೆ ಮಾಡಿರುವಂಥ ತಂತ್ರದ ವಸ್ತುನ ಏನು ಮಾಡ್ತೀರಾ, ತಲೆ ದಿಂಬಿನ ಕೆಳಗೆ ಅವತ್ತಿನ ದಿನ ಭಾನುವಾರ ದಿನ ನೀವು ಇಟ್ಕೊಂಡು ಮಲಗಿ. ತದನಂತರ ಬೆಳಿಗ್ಗೆ ನೀವೇನಿದೆ ಎದ್ದ ತಕ್ಷಣ ಆ ವಸ್ತುನ ತಗೊಂಡು ಹೋಗಿ ಎಲ್ಲಾದರೂ ನೀರಿಗೋ ಅಥವಾ ಬಾವಿಗೋ ಕೆರೆ ಕಟ್ಟೆಗೋ ಬಿಸಾಕಿ ಬಂದುಬಿಡಿ. ಈ ರೀತಿಯಲ್ಲಿ ಮಾಡಿದ ನಂತರ ತಂತ್ರ ಹಾಗೂ ಮಂತ್ರದ ಶಕ್ತಿಯಿಂದ ಮಂತ್ರ ಅಂದರೆ ಉಚ್ಚಾರಣೆ, ತಂತ್ರ ಅಂದರೆ ಮಾಡುವಂಥ ತಾಂತ್ರಿಕ ತಂತ್ರ. ಈ ಮಂತ್ರ ಹಾಗೂ ತಂತ್ರದ ಶಕ್ತಿಯಿಂದ ಅವರ ಮನಸ್ಸು ಪರಿವರ್ತನೆ ಆಗಿ ನಿಮ್ಮಂತೆ ಸೇರುತ್ತಾರೆ, ನಿಮ್ಮನ್ನು ಸೇರುತ್ತಾರೆ. ಸಾತ್ವಿಕ ಗುಣಧರ್ಮಗಳಿಂದ ವಿಶ್ವಾಸ, ನಂಬಿಕೆ ಸದಾ ಇರುತ್ತೆ, ಶಾಶ್ವತವಾಗಿ ಚೆನ್ನಾಗಿರ್ತೀರ. ಸರಳ ತಂತ್ರ ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ. ತಂತ್ರಶಕ್ತಿಯಲ್ಲಿ ನೂರಾರು ವನಸ್ಪತಿಗಳಿಗೆ ಬಲವಾದ ಶಕ್ತಿಗಳಿರ್ತದೆ. ಅಂತಹ ವನಸ್ಪತಿಗಳಲ್ಲಿ ಲವಂಗ ಕೂಡ ಒಂದಾಗಿರುತ್ತೆ. ಆ ಲವಂಗದ ಶಕ್ತಿಯಿಂದ ಮನಸ್ಸನ್ನ ಪರಿವರ್ತನೆ ಮಾಡಿರ್ಬೋದು. ತಂತ್ರ ಇದರಲ್ಲಿ ಮಂತ್ರ ಉಚ್ಚಾರಣೆ ಮಾಡಿದ್ರು ಒಳ್ಳೆ ರೀತಿಯಲ್ಲಿ ಭಾವನಾತ್ಮಕ ಸಂಬಂಧಕ್ಕೆ ಬರ್ತಾರೆ. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಈ ತಂತ್ರ ಮಾಡಿ ಒಳ್ಳೆಯ ಉದ್ದೇಶಕ್ಕೆ ನಿಮ್ಮಂತೆ ಆಗುತ್ತಾರೆ ಅಂತ ಹೇಳ್ಬೋದು. ಹಾಗೆ ಇದ್ರ ಬಗ್ಗೆ ವಿಶೇಷತೆ ತಿಳ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡಿ, ವಿಮರ್ಶೆ ಮಾಡಿ, ಚರ್ಚೆ ಮಾಡಿ, ನಾವು ಒಳ್ಳೆ ಪರಿಹಾರನ ಕೊಡ್ತೀವಿ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.